ಕೊಡಲೇಬೇಕು, ಕೊಡಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬಂಧಿಸಲೇಬೇಕು, ಬಂಧಿಸಲೇಬೇಕು. ರಿಕ್ಕಿ ರೈ ಮೇಲೆ ಹಲ್ಲೆ ಶಿಕ್ಷೆ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ರಕ್ಷಿಸಲೇಬೇಕು.
ಕನ್ನಡ ನುಡಿಯನ್ನು ರಕ್ಷಿಸಲೇಬೇಕು.
ರಕ್ಷಿಸಬೇಕು, ರಕ್ಷಿಸಬೇಕು.
ಗಳನ್ನು ಗಡಿಪಾರು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ದುಷ್ಕರ್ಮಿಗಳನ್ನು ಗಲ್ಲು ಶಿಕ್ಷೆ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಇಲಾಖೆ ನಿಷ್ಪಕ್ಷಪಾತ ತನಿಖೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ರಾಜಕೀಯ ರಹಿತ ತನಿಖೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ತಾಯಿ ಭುವನೇಶ್ವರಿಗೆ, ಅಣ್ಣಮ್ಮರಿಗೆ, ರಿಕ್ಕಿ ರೈ ಅವರಿಗೆ. ದುಷ್ಕರ್ಮಿಗಳನ್ನು ಬಂಧಿಸಲೇಬೇಕು.
ಬಂಧಿಸಲೇಬೇಕು, ಬಂಧಿಸಲೇಬೇಕು.
ದುಷ್ಕರ್ಮಿಗಳನ್ನು ಗಲ್ಲು ಶಿಕ್ಷೆ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು. ಬಗ್ಗು ಬಡಿಲೇಬೇಕು.
ಬಡಿಯಲೇಬೇಕು, ಬಡಿಯಲೇಬೇಕು.
ಕೊಲೆಗಡುಕರನ್ನ ಬಗ್ಗು ಬಡಿಲೇಬೇಕು.
ಬಡಿಯಲೇಬೇಕು. ನ್ಯಾಯ ಬೇಕು.
ಕನ್ನಡ ಸೇನಾನಿ ಮೇಲೆ ಹಲ್ಲೆ ಮಾಡುವಂತ ದುಷ್ಕರ್ಮಿಗಳಿಗೆ ಹೇ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು. ಅಣ್ಣ ಮುತ್ತಪ್ಪ ರೈಯವರಿಗೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ದುಷ್ಕರ್ಮಿಗಳನ್ನ ಗಲ್ಲು ಶಿಕ್ಷೆಗೆ ಒಳಪಡಿಸಲೇಬೇಕು. ಬೇಕು, ಬೇಕು. ಯಾತಕ್ಕಾಗಿ ಹೋರಾಟ? ಸಿಕ್ಕಿರುವ ಮೇಲೆ ಹಲ್ಲೆನ ಖಂಡಿಸುತ್ತೇವೆ. ಬೇಕೇ ಬೇಕು. ಬೇಕೇ ಬೇಕು. ಗಡೀಪಾರು ಮಾಡಲೇಬೇಕು. ಬೇಕೇ ಬೇಕು.
ಹಾಗಾಗಿ ಇಂತಹ ಅವೈಜ್ಞಾನಿಕ ನೀತಿಯನ್ನು ನಾವು ಖಂಡಿಸುವ ಜೊತೆಗೆ ರಿಕ್ಕಿ ರೈ ಅವ್ರನ್ನ ಭದ್ರತೆ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತು ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದ್ದೀನಿ.
ಜಿಲ್ಲಾ ಬ್ರಾಹ್ಮಣ ಸಂಘಟನೆಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ನಮ್ಮ ಜೈ ಕರ್ನಾಟಕ ಸಂಘಟನೆಯವರು ನಮಗೇನೋ ಒಂದು ಅಭೂತಪೂರ್ವ ಬೆಂಬಲವನ್ನು ನೀಡಿದ್ದಾರೆ. ಜಿಲ್ಲಾ ಬ್ರಾಹ್ಮಣ ಸಮಾಜದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು. ಮಗ ಹಿರಿಯ ಪುತ್ರ ಅವ್ರಿಗೆ ಗುಂಡಿನ ದಾಳಿ ಆಗಿದೆ, ಅವರಿಗೆ ರಕ್ಷಣೆ ಕೊಡಬೇಕು ಹಾಗೆ ಅನ್ನುವಂತ ಒಂದು ಏನು ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದಾರೆ. ಅದಕ್ಕೆ ಕೂಡ ನಾವು ಬೆಂಬಲವನ್ನು ಕೊಡ್ತೇವೆ. ಈ ರೀತಿ ಹೋರಾಟಗಳು, ಯಾವುದೇ ರೀತಿ ನ್ಯಾಯಬದ್ಧವಾದಂತಹ ಹೋರಾಟಗಳಿಗೆ ನಾವು ವಿವಿಧ ಸಂಘಟನೆಗಳು ಅನ್ಯೋನ್ಯವಾಗಿ ಪರಸ್ಪರ ಒಬ್ರಿಗೊಬ್ರು ಕೂಡಿಕೊಂಡು ಹೋರಾಟ ಮಾಡಿ ಕೈ ಜೋಡಿಸ್ಕೊಂಡು ಏನಾದರೂ ಸಾಧಿಸಿದ್ರೆ ನಿಶ್ಚಿತವಾದಂತಹ ಜಯ ನಮ್ದಾಗುತ್ತೆ. ಆ ಹಿನ್ನೆಲೆಯಲ್ಲಿ ಎಲ್ಲಾ ಸಂಘಟನೆಗಳು ಒಗ್ಗೂಡಿ ನಮ್ಗೆ ಆಗ್ತಿರುವಂತಹ ಅನ್ಯಾಯಗಳನ್ನ ಪ್ರತಿಭಟಿಸಲಿಕ್ಕೆ ನಾವೆಲ್ಲರೂ ಮುಂಚೂಣಿಯಲ್ಲಿ ನಿಲ್ಲೋಣ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮಾನ್ಯ ಜಿಲ್ಲಾಧಿಕಾರಿಗಳು ಬರ್ಲಿಕ್ಕೆ ಬಹಳ ತಡ ಮಾಡಿದ್ರೆ ಮತ್ತೆ ನಮ್ಮನ್ನ ಯಾವುದೋ ದೃಷ್ಟಿ ಒಳಗೆ ಒಯ್ದು ತಗೊಂಡೋಗೋದು ಬೇಡ. ಆದಷ್ಟು ಬೇಗನೆ ಪೊಲೀಸ್ ಇಲಾಖೆಯವರು ಕ್ರಮ ತಗೊಳ್ರಿ. ಇಲ್ಲಿ ಎಲ್ಲರೂ ವಿಜಿ ಶೆಟ್ರನವರ ಇದ್ದಾರೆ, ಆ ವಿಸಿ ಇರ್ಲಿ ಏನೇ ಇರ್ಲಿ ಒಂದ್ 10 ನಿಮಿಷ ಬಿಟ್ಟು ಬಂದ್ ಹೇಳ್ರಿ.
ಅವರೆಲ್ಲ ರಿಟೈರ್ಡ್ ಪ್ರೊಫೆಸರ್ಸ್ ಎಲ್ಲ ಅದಾರ, ದೊಡ್ಡ
ಇಲ್ಲಿ ಎಲ್ಲಾರು ಪೇಷನ್ಸ್ ಕಾಯ್ಲಿಕ್ಕೆ ಆಗುದಿಲ್ಲ. ನಮ್ಮ ತಾಳ್ಮೆಯನ್ನ ದಯವಿಟ್ಟು ಪರೀಕ್ಷೆ ಮಾಡಬೇಡಿ. ಆದಷ್ಟು ಬೇಗ ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡ್ಕೊಂಡು ಹೋಗ್ಬಿಟ್ರೆ ಬಹಳ ಒಳ್ಳೇದಾಗ್ತದೆ ಅಂತ ವಿನಂತಿ ಮಾಡ್ತೀನಿ. ಭಾರತ್ ಮಾತಾ ಕಿ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಜಿಲ್ಲಾ ಬ್ರಾಹ್ಮಣ ಮಹಾಸಂಘಟನೆಗೆ ಜಯ ಕರ್ನಾಟಕ ಸಂಘಟನೆಗೆ ಭಾರತ್ ಮಾತಾ ಕಿ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಜೈ.
ಕನ್ನಡಿಗರ ಕೂಗು ಕೇಳದ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಬೇಕೇ ಬೇಕು. ಕನ್ನಡಿಗರ ಕೂಗು ಕೇಳದ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಬೇಕು. ಅಯ್ಯೋ ಅಯ್ಯೋ.
ಅವರ ಮಗನಾದ ರಿಕ್ಕಿ ರೈ ಅವರ ಮೇಲೆ ಗುಂಡಿನ ದಾಳಿ ಆಗಿದೆ. ಈ ದಾಳಿಯನ್ನು ನಾವು ಜೈ ಕರ್ನಾಟಕ ಸಂಘಟನೆಯಿಂದ ಖಂಡಿಸುತ್ತೇವೆ. ಏನಂತಂದ್ರೆ ಇವತ್ತಿಗೆ ಸರ್ಕಾರಕ್ಕೆ ನಾವು ಒತ್ತಾಯನ ಮಾಡ್ತೇವೆ, ಯಾವುದೇ ಕಾರಣಕ್ಕೂ ಕನ್ನಡದ ಕೆಲಸ ಮಾಡುವಂತ ಕನ್ನಡದ ಕುಡಿಗಳನ್ನ ಈ ರೀತಿ ಹಲ್ಲೆ ಮಾಡುವುದನ್ನ ತೀವ್ರವಾಗಿ ಖಂಡಿಸಬೇಕು. ಜೊತೆಗೆ ಯಾರು ದುಷ್ಕರ್ಮಿಗಳದಾರ ಆ ಎಲ್ಲ ದುಷ್ಕರ್ಮಿಗಳನ್ನ ಈ ಕೂಡಲೇ ಬಂಧಿಸಬೇಕು. ಜೊತೆಗೆ ಅವರನ್ನ ಗಲ್ಲು ಶಿಕ್ಷೆಗೆ ಏರಿಸಬೇಕು. ಮತ್ತೆ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೇವೆ, ನೀವು ಸನ್ಮಾನ್ಯ ಶ್ರೀ ರಿಕ್ಕಿ ರೈ ಅವರಿಗೆ ಸರ್ಕಾರದಿಂದ ಸೂಕ್ತ ಭದ್ರತೆಯನ್ನು ಒದಗಿಸಬೇಕು. ಅಕಸ್ಮಾತ್ ನೀವೇನಾದ್ರೂ ಈ ತರ ಮಾಡದೆ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ಏನು ಲಕ್ಷಾಂತರ ಜನ ಜೈ ಕರ್ನಾಟಕ ಸಂಘಟನೆಯವರು ಇದಾರ, ಮುಂದಿನ ದಿನ ವಿಧಾನಸೌಧ ಮುತ್ತಿಗೆ ಕೂಡ ಹಾಕ್ಬೇಕಾಗತ್ತೆ. ಹಾಗಾಗಿ ಅದನ್ನ ಅನುವು ಮಾಡ್ಕೊಡ್ತೇನೆ. ಸರ್ಕಾರಕ್ಕೆ ಮನವಿಪೂರ್ವಕವಾಗಿ ಮನವಿ ಮಾಡ್ತೇವೆ, ಗೃಹ ಮಂತ್ರಿಗಳಿಗೆ ಮನವಿ ಮಾಡ್ತೇವೆ. ಇದನ್ನ ನಿಷ್ಪಕ್ಷಪಾತವಾದ ರಾಜಕೀಯ ರಹಿತವಾದ ತನಿಖೆ ಆಗ್ಬೇಕು, ಮತ್ತೆ ಸೂಕ್ತ ಭದ್ರತೆಯನ್ನು ಕೊಡ್ಬೇಕು, ತಪ್ಪಿತಸ್ಥರ ಮೇಲೆ ಗಲ್ಲು ಶಿಕ್ಷೆಗೆ ಏರಿಸಬೇಕಂತ ನಾವು ಜೈ ಕರ್ನಾಟಕ ಸಂಘಟನೆಯಿಂದ ಇವತ್ತು ಒತ್ತಾಯಿಸಿ ಗದಗದಲ್ಲಿ ಮನವಿಯನ್ನು ಕೊಟ್ಟಿದ್ದೇವೆ.
ಏನು ನಡೆದಿದೆ, ಮುತ್ತಪ್ಪ ರೈವರ ಪುತ್ರ ಆದಂತ ರಿಕ್ಕಿ ರೈಯವರ ಮೇಲೆ ಗುಂಡಿನ ದಾಳಿಯನ್ನು ಮಾಡಿದ್ದಾರೆ ಹೇಡಿಗಳು. ಆ ಒಂದು ಹೇಡಿತನವನ್ನು ನಾವು ಖಂಡಿಸ್ತಾ ಇದ್ದೇವೆ ಜಯ ಕರ್ನಾಟಕದಿಂದ. ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುವುದು ಏನಂತಂದ್ರೆ, ಮುಂದಿನ ನಿರ್ಮಾಣಗಳಲ್ಲಿ ಈ ತಕ್ಷಣ, ಅದು ಮುಂದಿನ ನಿರ್ಮಾಣದ ವಾರಲ್ಲ ತಿಂಗಳಲ್ಲ, ಈ ಸಂದರ್ಭ ಈ ರೀತಿ ಇಲ್ಲಿಂದಲೇ ಅವರಿಗೆ ಭದ್ರತೆಯನ್ನು ಒದಗಿಸುವಂತಹ ವ್ಯವಸ್ಥೆ ಸರ್ಕಾರ ಮಾಡಬೇಕು. ಇಂತಹ ಹೀನ ಕೃತ್ಯಗಳನ್ನು ಎಸಗುವಂತಹ ದುಷ್ಕರ್ಮಿಗಳಿಗೆ ತಕ್ಷಣ ಶಿಕ್ಷೆ ಆಗಬೇಕು, ಇಲ್ಲ ಅಥವಾ ಅವರಿಗೆ ಗಲ್ಲು ಶಿಕ್ಷೆ ಆಗಬೇಕು. ನೀವೇನಾದರೂ ಇದರಲ್ಲಿ ಪಕ್ಷಪಾತ ಮಾಡಿದ್ದ ಕರೆವಾದ್ರೆ ಮುಂದಿನ ನಿಧಾನದಲ್ಲಿ ನಾವೆಲ್ಲರೂ ಕರ್ನಾಟಕದಂತ 40 ಲಕ್ಷ ಕಾರ್ಯಕರ್ತರಿದ್ದೇವೆ, ಎಲ್ಲರೂ ಸಂಘಟನೆಯಾಗಿ ಇವತ್ತು ನಾವು ವಿಧಾನಸಭೆಯನ್ನು ಮುತ್ತಿಗೆ ಮಾಡುವಂತ ಕೆಲಸ ಮಾಡ್ತೇವೆ. ಆ ಸಂದರ್ಭವನ್ನು ಸರ್ಕಾರ ತಂದ್ಕೋಬಾರ್ದು, ಆ ಸಂದರ್ಭವನ್ನು ಸರ್ಕಾರ ತಂದ್ಕೋಬಾರ್ದು. ಇಂತಹ ಹೇಡಿತನ ಮಾಡೋರಿಗೆ ನಾವೇನು ಹೆದರುವುದಿಲ್ಲ. ಪ್ರತಿಯೊಬ್ಬ ಕಾರ್ಯಕರ್ತರು ರಿಕ್ಕಿ ವತಿಯಿಂದ ಇವತ್ತು DC ಅವರಿಗೆ ಆ ಮನೆ ಗದಗ ಜಿಲ್ಲೆಯಿಂದ ಮನವಿಯನ್ನು ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರು ಫೈರಿಂಗ್ ನಡೆಸಿದ್ದಾರೆ.
ಇನ್ನು ಸ್ವಲ್ಪ ವೈಡ್ ಆಗಿ ಇಲ್ಲ ಬರ್ತಾರೆ ಇಬ್ರು ಆಡ್ತಾರ.
ಈ ಘಟನೆ ಗಿರಿಜಿ ಮುತ್ತಪ್ಪ ರೈಯವರ ನಿವಾಸದ ಮುಂದೆ ನಡುರಾತ್ರಿ ಜರುಗಿದೆ. ರಿಕ್ಕಿ ರೈಯವರು ಸಾಮಾನ್ಯವಾಗಿ ತಾವೇ ಕಾರು ಚಲಾವಣೆ ಮಾಡುತ್ತಿದ್ದು ಕಾರಣ ದಾಳಿಕೋರರ ಡ್ರೈವಿಂಗ್ ಸೀಟಿನ ಮೇಲೆ ಗುರಿ ಇಟ್ಟಿದ್ದರು. ಆದರೆ ಈ ಬಾರಿ ಕಾರು ಚಾಲಕ ರಾಜು ಚಲಾಯಿಸಿದ್ದು ಗುಂಡಿನ ದಾಳಿಯ ವೇಳೆ ತಕ್ಷಣವೇ ಮುಂದೆ ಅವರು ಮೂಗು ಮತ್ತು ಕೈಗೆ ಮಾನ್ಯ ಗೃಹ ಮಂತ್ರಿಗಳು ತಾವು ವಿನಂತಿ ಮಾಡುತ್ತೇವೆ, ದಾಳಿ ನಡೆಸಿದ ದುಷ್ಕರ್ಮಿಗಳನ್ನು ತಕ್ಷಣದಿಂದ ಬಂಧಿಸಬೇಕು. ದಾಳಿಯ ಹಿಂದಿನ ಕಾರಣದ ಕೈಗಳನ್ನು ಯಾರದು ಎನ್ನುವುದನ್ನು ನಿಷ್ಪಾತವಾಗಿ ರಾಜಕೀಯ ರಹಿತ ತನಿಖೆ ನಡೆಸಬೇಕು. ಕನ್ನಡ ನಾಡಿನ ನುಡಿ ಸೇವೆ ಮಾಡುತ್ತಿರುವ ರಿಕ್ಕಿ ರೈ ಅವರ ಮೇಲೆ ನಡೆದ ದಾಳಿಯನ್ನು ನಾವು ಖಂಡಿಸುತ್ತೇವೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇವೆ. ಸನ್ಮಾನ್ಯ ಶ್ರೀ ರಿಕ್ಕಿ ರೈ ಅವರ ಸರ್ಕಾರದ ವತಿಯಿಂದ ಸೂಕ್ತ ಭದ್ರತೆಯನ್ನು ನೀಡಬೇಕು. ಕನ್ನಡ ನಾಡಿನ ಸೇವೆ ಮಾಡುವಂತಹ ಭಯಬಿಟ್ಟಿರುವ ಮುಕ್ತವಾಗಿ ನಾಡಿನ ಸೇವೆ ಮಾಡಲು ಅನುವು ಮಾಡಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಸರ್ಕಾರ ಈ ಕೂಡಲೇ ದುಷ್ಕರ್ಮಿಗಳನ್ನು ಬಂಧಿಸದೇ ಹೋದರೆ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡುತ್ತೇವೆ. ಇವತ್ತಿಂದ ಬರೇ ಟೇಲರ್, ನಾಳಿನ ದಿವಸ ಈ ಸುದ್ದಿ ಅಲ್ಪ ಸ್ವಲ್ಪ ಜನರಿಗೆ ಅಷ್ಟೇ ಗೊತ್ತಾಗಿ ಇಷ್ಟೆಲ್ಲ ನೂರಾರು ಕಾರ್ಯಕರ್ತರು ಸೇರಿದ್ದೇವೆ. ನೀವೇನಾರ ಹೆದರ್ಸಕ್ ಪ್ರಯತ್ನ ಮಾಡಿದ್ರಂತೂ ನಾವೆಂದೂ ಹೆದರುವುದಿಲ್ಲ. ನಾವು ಪ್ರತಿಯೊಬ್ಬ ಕಾರ್ಯಕರ್ತರು ಎದೆಗಟ್ಟು ನಿಲ್ಲುತ್ತೇವೆ. ಹಾಕ್ರಿ ನಮ್ಮನ್ನು ಗುಂಡು ನೋಡೋಣ. ಇಂಥ ಒಂದು ಆಡಳಿತ ಇಲ್ಲಿ ಕಾನೂನು ಕುಸಿದು ಹೋಗಿದೆ. ಮಧ್ಯರಾತ್ರಿ ಹೋಗಿ ಗುಂಡು ಹಾಕುವಂತ ತಪ್ಪುಗಳನ್ನು ಈಗ ಮಾಡ್ತಾರ ಏನು? ಅದಕ್ಕಾಗಿ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ತೇನೆ, ಇಂಥ ದುಷ್ಕರ್ಮಿಗಳನ್ನು ತಕ್ಷಣವೇ ಬಂಧಿಸಬೇಕು. ಇದರಲ್ಲಿ ರಾಜಕೀಯ ಪ್ರೇರಿತವಾಗಿರಬಾರ್ದು, ರಾಜಕೀಯ ಹೊರತಾಗಿರ್ಬೇಕು. ಹೊರತಾಗಿ ಇದರಲ್ಲಿ ರಾಜಕೀಯ ಸೇರಿಸಿ ಇದನ್ನು ಮಾಡುವಂತ ಇದು ಆಗಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾವು ಮನವಿಯನ್ನು
ಏ ಮನೇಶ್, ಕೈ ತೆಗಿ. ಮನೆ ಕೊಡ್ರಿ ಮನೇಶ. ಕೈ ನೀ ಅಲ್ಲಿ ಮ್ಯಾಲ ಇಟ್ರೆ ನಾನು ಫೋಟೋ ತೆಗಿಬೇಕು.
ಅವರ ಮೇಲೆ ಗುಂಡಿನ ದಾಳಿಯಾಗಿದೆ. ಈ ದಾಳಿಯನ್ನು ಖಂಡಿಸಿ ಇವತ್ತಿಗೆ ಜಯ ಕರ್ನಾಟಕ ಸಂಘಟನೆಯ ಗದಗ ಜಿಲ್ಲೆಯ ನೂರಾರು ಕಾರ್ಯಕರ್ತರು ಅಲ್ಲಿ ಬಿಡದಿಯ ಅಣ್ಣ ಮುತ್ತಪ್ಪ ರೈರವರ ಮನೆ ಮುಂಭಾಗದಲ್ಲಿ ಅವರ ಪುತ್ರನಾದ ರಿಕ್ಕಿ ರೈ ಮೇಲೆ ಗುಂಡಿನ ದಾಳಿಯಾಗಿದೆ. ಇದನ್ನ ಗದಗ ಜಿಲ್ಲೆಯ ಜಯ ಕರ್ನಾಟಕ ಸಂಘಟನೆಯಿಂದ ಖಂಡಿಸಿ ಇವತ್ತಿಗೆ ನೂರಾರು ಜನ ಕಾರ್ಯಕರ್ತರು ಗದಗ ಜಿಲ್ಲಾಧಿಕಾರಿಗಳ ಮುಖಾಂತರ ಗೃಹ ಮಂತ್ರಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ನಾನು ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಸನ್ಮಾನ್ಯ ಗೃಹ ಮಂತ್ರಿಗಳು ಈ ಒಂದು ತನಿಖೆಯನ್ನು ಅತಿ ತೀವ್ರವಾಗಿ ನಡೆಸಬೇಕು, ತೀಕ್ಷ್ಣದಿಂದ ನಡೆಸಬೇಕು, ರಾಜಕೀಯ ರಹಿತವಾಗಿ ನಡೆಸಬೇಕು, ಪಕ್ಷಪಾತವಿಲ್ಲದೆ ನಡೆಸಬೇಕು. ಯಾವುದೇ ಕಾರಣಕ್ಕೂ ಎಷ್ಟು ಜನ ದುಷ್ಕರ್ಮಿಗಳನ್ನ ಅವರೆಲ್ಲರೂ ತತ್ಕ್ಷಣದಿಂದ ಬಂಧಿಸಬೇಕು. ನಮ್ಮ ಪೊಲೀಸ್ ಇಲಾಖೆ ಮೇಲೆ ಹೆಮ್ಮೆ ಇದೆ, ಪೊಲೀಸ್ ಇಲಾಖೆ ಮೇಲೆ ಗೌರವ ಇದೆ. ಹಾಗಾಗಿ ಸನ್ಮಾನ್ಯ ಗೃಹ ಮಂತ್ರಿಗಳಿಗೆ ನಾವು ಇಲ್ಲಿಗೆ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಇದರ ರಾಜಕೀಯ ಇರಲೇಬಾರದು. ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ನಡೆಸಿ ಏನು ದುಷ್ಕರ್ಮಿಗಳದಾರ ಎಲ್ಲ ದುಷ್ಕರ್ಮಿಗಳನ್ನ ತತ್ಕ್ಷಣದಿಂದ ಬಂಧಿಸಬೇಕು, ಅವರಿಗೆ ಗಲ್ಲಿಗೆ ಏರಿಸಬೇಕು. ಜೊತೆಗೆ ಇವತ್ತಿಗೇನು ಜಯ ಕರ್ನಾಟಕ ಸಂಘಟನೆಯ ಲಕ್ಷಾಂತರ ಕಾರ್ಯಕರ್ತರದರ, ಇದರ ಒಂದು ಸಂಸ್ಥಾಪಕ ಅಧ್ಯಕ್ಷರಾದ ರಿಕ್ಕಿ ರೈ ಅವರಿಗೆ ಸರ್ಕಾರದ ವತಿಯಿಂದ ಸೂಕ್ತವಾಗಿ ಭದ್ರತೆ ಕೊಡಬೇಕು. ಅವರೆಲ್ಲೇ ಹೋದ್ರು ಸರ್ಕಾರದಿಂದ ಗನ್ಮ್ಯಾನ್ಗಳನ್ನು ಪೂರೈಸಿ ಅವ್ರ ಭದ್ರತೆಯನ್ನು ಕೊಡಬೇಕು. ಅಲ್ಲಿವರೆಗೆ ಜಯ ಕರ್ನಾಟಕ ಸಂಘಟನೆ ಹೋರಾಟ ನಿರಂತರವಾಗಿರ್ತೈತಿ. ಅಕಸ್ಮಾತ್ ಸರ್ಕಾರ ಏನಾದ್ರೂ ಇದ್ರ ಬಗ್ಗೆ ನಿರ್ಲಕ್ಷ್ಯ ತೋರಿದ್ದೇ ಆತಂದ್ರೆ ಮುಂದಿನ ದಿನಮಾನಗಳಲ್ಲಿ ಏನು ಲಕ್ಷಾಂತರ ಜನ ಕಾರ್ಯಕರ್ತರಿದ್ದೀವಿ, ಬೆಂಗಳೂರಲ್ಲಿ ಕೂಡ ಬೃಹತ್ ಪ್ರತಿಭಟನೆ ಮಾಡಬೇಕಾಗತ್ತದೆ. ಇದಕ್ಕೇನಾದ್ರೂ ಮತ್ತೆ ಸರ್ಕಾರ ಹೊಣೆವಾಗತ್ತೆ ಅಂತೇಳಿ ಈ ಮೂಲಕ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.